ಇಷ್ಟು ದಿನ ನನಗೆ ಸಪೋರ್ಟ್ ಮಾಡ್ಕೊಳ್ತಾ ಬಂದಂಥ ಎಲ್ಲ ವೀಕ್ಷಕರಿಗೂ ನನ್ನ ವಂದನೆಗಳು. ದಯವಿಟ್ಟು ಇನ್ನು ಮುಂದೆನೂ ಕೂಡ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಬೇಕು, ಇನ್ಕ್ರೀಸ್ ಮಾಡಬೇಕು, ಬೇರೆಯವ್ರಿಗೆ ಕಳಿಸ್ಬೇಕು, ನೀವು ಇನ್ನೊಂದು ಶೇರ್ ಮಾಡಬೇಕು. ಅದಷ್ಟೇ ಅಲ್ಲ, ಬೆಲ್ ಐಕನನ್ನು ಒತ್ತಬೇಕು, ಮತ್ತು ಲೈಕ್ ಬಟನನ್ನು ಒತ್ತಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಈಗ ಕೇಳ್ಕೊಂಡು ಇದು ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ ಹಿಂದೂಗಳಿಗೆ ರಕ್ಷಣೆಯೇ ಇಲ್ಲ. ಯಾಕೆ ಹಿಂದೂ ಕಾರ್ಯಕರ್ತರುಗಳಿಗೆ ಜೈಲು ಹಾಕೋದು, ಅಥವಾ ಇಲ್ಲಿಂದ ಅಲ್ಲಿಗೆ, ಆ ಒಂದು ಸ್ಟೇಷನಿಂದ ಇನ್ನೊಂದು ಸ್ಟೇಷನ್ಗೆ, ಇನ್ನೊಂದು ಸ್ಟೇಷನ್, ಇನ್ನೊಂದು ಸ್ಟೇಷನ್ಗೆ ಅಲಿಸೋದು, ಈ ರೀತಿ ದೌರ್ಜನ್ಯಗಳು ನಡೀತಾ ಇದೆ. ಬೇರೆ ನಾರ್ತ್ ಇಂಡಿಯಾದಲ್ಲಾಗಲಿ ಈ ಥರ ಎಲ್ಲೂ ನಡೀತಾ ನನಗಂತೂ ಗೋಚರ ಆಗ್ತಾ ಇಲ್ಲ. ಅದಕ್ಕಾಗಿ ನಾನೇನು ಮಾಡ್ತಿದ್ದೀನಿ, ಸಂಬಂಧಪಟ್ಟ ಇಲಾಖೆಗೆ, ಅಂದರೆ ಸುಪ್ರೀಂ ಕೋರ್ಟ್ಗೆ, ಪ್ರಧಾನಮಂತ್ರಿಯವರಿಗೆ, ರಾಷ್ಟ್ರಪತಿಯವರಿಗೆ ಈ ಎಲ್ಲ ಲೆಟರ್ಗಳೆಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಈ ಎಲ್ಲ ಲೆಟರ್ಗಳೆಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಈ ಲೆಟರ್ಗಳೆಲ್ಲ ಇಟ್ಕೊಂಡಿದ್ದೀನಿ, ಸೈಡಲ್ಲಿ ಹಾಕ್ತೀನಿ ನೋಡಿ. ಈ ಹಿಂದೂಗಳಿಗೆ ರಕ್ಷಣೆ ನಮಗೆ ಇಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ಒಂದು ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಪುನೀತ್ ಕೆರೆಹಳ್ಳಿ ಬಂಧಿಸ್ತಾರೆ, ಅಕ್ಕ ಮಹೇಶ್ ಅವ್ರನ್ನ ಬಂಧಿಸ್ತಾ ಇದ್ದಾರೆ.
ಮಹೇಶ್ ಹೆಗಡೆ ಬಂಧನ ಏಕೆ?
ವಿಕ್ರಮ್ ಟಿ ಮಹೇಶ್ ಯಾವ ಆಧಾರದ ಮೇಲೆ ಬಂಧಿಸ್ತಾ ಇದ್ದೀರಾ?
ಮಹೇಶ್ ಹೆಗಡೆ ಬಂಧನ ಏಕೆ?
ಅದೇ ಸುಜಾತ ಭಟ್ಟು ದೇವಸ್ಥಾನಕ್ಕೆ, ಧರ್ಮಸ್ಥಳಕ್ಕೆ ನೀವು ಕಲ್ಲುಡಿತೀವಿ ಅಂತ ಹೇಳಿದ್ರು. ಅವ್ರ ಬಗ್ಗೆ ನೀವೇನೋ ಸಿದ್ದರಾಮಯ್ಯ ಸರ್ಕಾರ ಕ್ರಮ ತಗೊಂಡಿಲ್ಲ. SIT ತನಿಖೆ ಇದ್ದಕ್ಕಿದ್ದಂಗೆ ಈ ತನಿಖೆ ಏನಾಗಿತ್ತು, ಒಂದು ವೇಗದ ಗತಿ ತುಂಬ ವೇಗವಾಗಿ ನಡೀತಾ ಇದೆ ಅಂತ ಎಲ್ಲ ಟಿವಿಲಿ ಬಂದಿದ್ದು. ಈಗ ಇದ್ದಕ್ಕಿದ್ದಂಗೆ ಸ್ಲೋ ಗತಿಯಲ್ಲಿ ನಡೀತಾ ಇದೆ. ಏನಕ್ಕೆ ಈ ಥರ ಸ್ಲೋ ಗತಿಯಲ್ಲಿ ಆಗ್ತದೆ? ಎಲ್ಲೋ ಒಂದು ಕಡೆ ಹಿಂದೂಗಳ ಮೇಲೆ ದೌರ್ಜನ್ಯ, ಹಿಂದೂಗಳ ಮೇಲೆ ಒಂದು ಗದಪ್ರಹಾರ ಮಾಡಬೇಕು ಅಂತಾನೆ ಅಂದ್ಕೊಂಡಿರೋದ್ರಿಂದನೇ ನಾನು ಉಪರಾಷ್ಟ್ರಪತಿಗೆ, ರಾಷ್ಟ್ರಪತಿಗೆ, ಜೊತೆ ಅಲ್ಲೇ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಎಲ್ಲರಿಗೂ ಲೆಟರ್ ಆಗ್ತದೆ, ರಕ್ಷಣೆ ಕೊಡಬೇಕು ನೀವು ದಯವಿಟ್ಟು ಅಂತ ನಾವು ಕೇಳ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ಮಹೇಶ್ ಭಟ್ ಅವ್ರನ್ನ ನೀವು ಕೂಡ ಇವತ್ತು ಬಂಧಿಸಬೇಕಾದ್ರೆ ಯಾವುದೋ ಒಂದು ಕಾರ್ಟೂನ್ ವಿಚಾರವಾಗಿ ಬಂಧಿಸ್ತೀವಿ ಅಂತ ಅಂದರೆ ನಿಮ್ಮ ದರ ಇದು ಎಷ್ಟರ ಮಟ್ಟಿಗೆ ತೋರಿಸ್ತದೆ ಅಂತಂದರೆ, ಕಾಂಗ್ರೆಸ್ ಸರ್ಕಾರ ಧೋರಣೆ ಎಷ್ಟರ ಮಟ್ಟಿಗೆ ತೋರಿಸ್ತದೆ ಅಂದರೆ, ತಾರತಮ್ಯ ಅಂತಂದರೆ, ಹಿಂದೆ ಹಿಂಗೆ ನಿಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ವ್ಯಂಗ್ಯಚಿತ್ರ ಕಾರ್ಟೂನಿಸ್ಟ್ ಇದ್ದಾರಲ್ಲ, ಅವ್ರನ್ನ ಒಬ್ಬರನ್ನ ಕೊಲೆ ಮಾಡಿದ್ದು ನನಗೆ ಇಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನೆನಪು, ಈ ಕೊಲೆ ವ್ಯಂಗ್ಯ ಕಾರ್ಟೂನಿಸ್ಟ್ನ ಕೊಲೆ ಮಾಡಿದ್ದೊಂದು ಇಲ್ಲಿ ನೆನಪು ಬರ್ತಾ ಇದೆ ನನಗೆ. ಇಷ್ಟು ರೀತಿಯಾದಂಥ ದೌರ್ಜನ್ಯವನ್ನು ನಡ್ಕೊಳ್ಳೋದು ಪ್ರಪ್ರಥಮ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳ್ತಾ ಇದ್ದೀನಿ. ಇದನ್ನು ಈ ಕೂಡಲೇ ಈಗ ಆಗುತ್ತೆ. ನಾನು ಲೆಟರ್ಗಳು ಏನು ಬರೀತಾ ಇದ್ದೀನಿ, ಈಗ ಆಗಲೇ ಪೋಸ್ಟ್ ರೆಡಿ ಆಗ್ತಾ ಇದೆ. ಪೋಸ್ಟ್ ಬಿಡು ನಾಳೆ ಸೋಮವಾರ ಆಗುತ್ತೆ. ನಾಳೆ ಎಲ್ಲರಿಗೂ ಪೋಸ್ಟ್ ಮಾಡ್ತಾ ಇದ್ದೀನಿ. ಹಿಂದೂಗಳ ಬಗ್ಗೆ ರಕ್ಷಣೆ ಕೊಡಬೇಕು ನೀವು, ಈ ಮಧ್ಯಸ್ಥಿಕೆ ವಹಿಸಬೇಕು. ಇಲ್ಲಿ ಅರಾಜಕತೆ ಒಂದು ರೀತಿ ಧರ್ಮಸ್ಥಳದಲ್ಲಿ JCB ನುಗ್ಗಿಸ್ಬೇಕು ಅಂದರು, ಅವ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಆಮೇಲೆ ಕಲ್ಲು ತಗೊಳ್ಬೇಕು, ಅವ್ರ ಬಗ್ಗೆ ಕೈಗೊಂಡಿಲ್ಲ. ಬರೀ ಪುನೀತ್ ಕೆರೆಹಳ್ಳಿ, ಮಹೇಶು ಇಂಥವ್ರನ್ನ, ಹಿಂದೂ ಕಾರ್ಯಕರ್ತರೆಲ್ಲ ಯಾಕೆ ರಕ್ಷಣೆ ಕೊಡ್ತೀರಾ?
ಯಾಕೆ ಬಂಧಿಸ್ತೀರಾ? ರಕ್ಷಣೆ ಕೊಡದೆ ನೀವು ಹಿಂದೂ ಕಾರ್ಯಕರ್ತಗಳನ್ನ ಬಂಧಿಸುವುದು ಅಂತ ಪ್ರಮೇಯ ಏನಿದೆ? ಪೊಲೀಸ್ನವರು ಅವ್ರ ಕೊಯ್ಗೊಂಬೆಗೆ ಕೆಲಸ ಮಾಡ್ತಿದ್ದಾರೆ, ಕಾನೂನು ಪ್ರಕಾರವಾಗಿ ಕೆಲಸ ಮಾಡ್ತಿಲ್ಲ ಅಂತ ಈ ಲೆಟ್ರಲ್ಲೂ ಕೂಡ ನಾನು ತೋರಿಸಿದ್ದೀನಿ. ನಾವು ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ಯಾರಿದ್ದಾರೆ, ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.